ಆದಾಯ ಡಬಲ್ ಮಾಡಕ್ ಆಗ್ಲಿಲ್ಲ, ಉದ್ಯೋಗ ಕೊಡಕ್ ಆಗ್ಲಿಲ್ಲ. ಕಾಂಗ್ರೆಸ್ನವರು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಈಗ ಆಮೇಲೆ ನೀವು ನೋಡಿದ್ರಲ್ಲ, ನಿನ್ನೆ ವಿಜೇಂದ್ರ ಹೇಳಿದ್ದಾರೆ, ಗ್ಯಾರಂಟಿನ ನಾವು ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿ. ಅವರು ಗ್ಯಾರಂಟಿ ಪರ್ಮನೆಂಟ್ ಇಲ್ಲ, ಮುಂದಕ್ಕೆ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಎದುರಿಸ್ತಾ ಇದ್ದಾರೆ. ಅವ್ರ ಹಣೆಲೂ ಬರ್ದಿಲ್ಲ ಗ್ಯಾರಂಟಿನ ನಿಲ್ಲಿಸ್ಲಿಕ್ಕೆ. ಇನ್ನ 5 ವರ್ಷ ಅಲ್ಲ, ಇನ್ನ 10 ವರ್ಷ ಈ ಗ್ಯಾರಂಟಿನ ನಾವು ಕೊಡ್ತೇವೆ ಅಂತ ಮಾತನ್ನ ಹೇಳಿ, ಕುಮಾರಸ್ವಾಮಿ ಅವ್ರ ಮಾತು ಹೆಣ್ಣು ಮಕ್ಕಳ ಅಗೌರವವಾಗಿ ಮಾತಾಡಿರೋದು ಕೂಡ ತಾವೆಲ್ಲ ಗಮನಿಸಿದ್ದೀರಿ. ಅದಕ್ಕೂ ತಾವೆಲ್ಲ ಸೇರಿ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಂತ ಮಾಲೂರು ತಾಲೂಕಿನ ಎಲ್ಲ ನನ್ನ ಕಾಂಗ್ರೆಸ್ಸಿನ ಬಳಗ, ಮತ್ತೆ ವಿಶೇಷವಾಗಿ ಕೆಜಿಎಫ್ ಇರ್ಬೋದು, ಬಂಗಾರಪೇಟೆ ಇರ್ಬೋದು, ಮುಳಬಾಗಲ್ ಇರ್ಬೋದು, ಕೋಲಾರ ಇರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಚಿಂತಾಮಣಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರುಗಳು ಕೂಡ ಈ ಕಾರ್ಯಕ್ರಮಕ್ಕೆ.